ಜನ್ಮದಾತರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳು. 2 ವರ್ಷಗಳ ಹಿಂದೆ ನನ್ನ ಪರಿಚಿತರಾದ ಸಿನಿಮಾದಲ್ಲಿ ನಿರ್ಮಾಣ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಪ್ರಕಾಶ್ ಅವರು, ನಾನು ಅಣಜಿ ನಾಗರಾಜ್ ಸಾರು ಒಂದು ಚಿತ್ರದ ಚಿತ್ರೀಕರಣದಲ್ಲಿದ್ವಿ, ಇದೇ ನಾಗರಬಾವಿನಲ್ಲಿ. ಆಗ ಆ ಮಾರ್ಗದಲ್ಲಿ ಬರ್ತಾ ಇದ್ದಂಥವರು ನಮ್ಮನ್ನು ಭೇಟಿ ಮಾಡಿ, ನನಗೆ ಅದರ ಹಿಂದೆಯೇ ಅವರ ಪರಿಚಯ ಇತ್ತು. ಸರ್, ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿಕೊಂಡ್ರು. ಅದೇ ಈಗ ಶಭಾಷ್ ಬಡ್ಡಿ ಮಗ್ನೆ ಅಂತ ಒಂದು ಸಿನಿಮಾ ಆಗಿದೆ. ಮೊದಲಿಗೆ ನಾನು ಈ ಸಿನಿಮಾ ಕತೆ ಕುರಿತಂತೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರಿದ್ದರು, ದಿವಂಗತ ಸದಾಶಿವ ಹಿರೇಮಠ ಅಂತ. ಅವರು ಪೊಲೀಸ್ ಅಧಿಕಾರಿಗಳಾಗಿದ್ದರು. 1970ನೇ ಇಸ್ವಿನಲ್ಲಿ ಅವರು ಸರ್ವೀಸಿಗೆ ಸೇರಿಕೊಂಡಿದ್ರಂತೆ. 1990ರಲ್ಲಿ ನನಗೆ ಪರಿಚಯ ಆದರು. ಆಗ ಒಂದು ಕತೆ ಹೇಳಿದರು ನನಗೆ. ಆ ಕತೆಯ ಎಳೆಯನ್ನು ಇಟ್ಕೊಂಡು ಈ ಶಭಾಷ್ ಬಡ್ಡಿ ಮಗನೆ ಚಿತ್ರವನ್ನು ನಾನು ಬರೆದು ನಿರ್ದೇಶನ ಮಾಡಿದ್ದೀನಿ. ಇದಕ್ಕೆ ಕಥಾನಾಯಕನ ಆಯ್ಕೆ ಮಾಡಬೇಕಾದ್ರೆ ನನಗೆ ಅಣಜಿ ನಾಗರಾಜ್ ಸರ್ ಹತ್ರ ನಾನು ಕತೆನ ಚರ್ಚೆ ಮಾಡಿದಾಗ, ನಾನು ನಮ್ಮ ಪ್ರಕಾಶ್ ಅವರು ಅವರ ಶ್ರೀಮತಿಯವರ ಹೆಸರಲ್ಲಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ನಾವು ಹೋಗಿ ಚರ್ಚೆ ಮಾಡಿದಾಗ ಈ ಕತೆಗೆ ನಮ್ಮ ಪ್ರಮೋದ್ ಶೆಟ್ಟಿ ಸರ್ ಅಂತ ಇದ್ದಾರೆ, ಅವರನ್ನು ಸಂಪರ್ಕ ಮಾಡಿ ಈ ಕತೆ ಈ ಪಾತ್ರಕ್ಕೆ ಭಾಳ ಚೆನ್ನಾಗಿ ಸೂಟ್ ಆಗ್ತಾರೆ ಅವರು, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ಕತೆ ಹೇಳಿಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ಹೀಗೆ ಶುರುವಾಯಿತು. ಇದು ಎಲ್ಲ ಸುಸೂತ್ರವಾಗಿ ಕತೆ ಚಿತ್ರೀಕರಣ ನಡೀತು. ನಮ್ಮ ನಿರ್ಮಾಪಕರ ಒಂದು ಫೈರ್ ಹೇಗಿತ್ತು ಅಂತ ಅಂದರೆ, ಆದಷ್ಟು ಬೇಗ ನಾವು ಮಾತುಕತೆ ಆಡುವಾಗಲೇ ನಾವು ಚಿತ್ರೀಕರಣ ಮಾಡಬೇಕು ಅನ್ನೋ ಮಟ್ಟಕ್ಕೆ ಅವರು ಒಂದು ಫೈರ್ ಇತ್ತು ಅವ್ರಿಗೆ. ಪ್ರಕಾಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೀವು ಬನ್ನಿ. ಏಕೆಂದರೆ ಅವರು ತುಂಬ ನಾಚಿಕೆ ಸ್ವಭಾವದವರು. ಅವರು ಸಿನಿಮಾ ಮಾಡಬೇಕು ಅನ್ನೋ ಒಂದು ಆ ಫೈರ್ ಇತ್ತಲ್ಲ, ಅದರಿಂದ ಬೇಗ ಸಿನಿಮಾ ಚಿತ್ರೀಕರಣ ಶುರುವಾಯಿತು, ಬೇಗ ಚಿತ್ರೀಕರಣನೂ ಕೂಡ ಮುಗೀತು. ಭಾಳ ಅಂದವಾಗಿ ನಮ್ಮ ಎಲ್ಲರ ಸಹಕಾರ ನನಗೆ, ನಮ್ಮ ಡ್ಯಾನ್ಸ್ ಮಾಸ್ಟರ್ ಇರ್ಬೋದು, ನಮ್ಮ ಅಣಜಿ ನಾಗರಾಜ್ ಸರ್ ಇರ್ಬೋದು, ಕ್ಯಾಮ್ರಾ, ನಮ್ಮ ಎಡಿಟ್ರು ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶ್ವಾ ಅಂತ ಅವ್ರನ್ನ ನಾನು ಪ್ರಥಮ ಬಾರಿಗೆ ನಮ್ಮ ಚಿತ್ರದ ಮೂಲಕ ಅವರನ್ನು ತೆರೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಂಗೀತ ನಿರ್ದೇಶಕರು ಉತ್ತಮವಾದ ಹಾಡುಗಳನ್ನು ಕೊಟ್ಟಿದ್ದಾರೆ, ಹಾಗೆ ಹಿನ್ನೆಲೆ ಸಂಗೀತವನ್ನು ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಗ್ಗೆ, ಧನು ಮಾಸ್ಟರ್ ಬಗ್ಗೆ ಮಾತಾಡೋ ಹಾಗಿಲ್ಲ. ನಮ್ಮ ಎಲ್ಲ ನಿರ್ದೇಶನ ವಿಭಾಗದ ಪ್ರತಿಯೊಬ್ಬರು, ಸಂಜಯ್ ಇರ್ಬೋದು, ಸಿದ್ದು ಕಾಳಿಕಾ ಅಂತ ಇರ್ಬೋದು, ಪ್ರಕಾಶ್ ಕೋಟೆ ಅವರು ಇರ್ಬೋದು, ಆಮೇಲೆ ಅವರು ಇಲ್ಲಿಗೆ ಬಂದಿಲ್ಲ, ನಂತರ ನನ್ನ ಎಲ್ಲ ತಂತ್ರಜ್ಞರು ಪ್ರತಿಯೊಬ್ಬರು ನನಗೆ ತುಂಬ ಸಹಕಾರ ಕೊಟ್ಟು ಇಷ್ಟರ ಮಟ್ಟಿಗೆ ಒಂದು ನಾವು ನಿರೀಕ್ಷೆ ಮಾಡೋದಕ್ಕಿಂತಲೂ ಒಂದು ಹಂತದ ಹೆಚ್ಚಿಗೆ ನಮಗೆ ಈ ಸಿನಿಮಾ ಮೂಡಿ ಬಂದಿದೆ. ನಮಗೆ ತೃಪ್ತಿ ಇದೆ. ನೀವೆಲ್ಲರೂ ಮಾಧ್ಯಮ ಮಿತ್ರರು, ಆಮೇಲೆ ಕರ್ನಾಟಕದ ಜನತೆ ನಮಗೆ ಪ್ರೋತ್ಸಾಹ ಕೊಡಬೇಕು, ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಆಶೀರ್ವದಿಸಿ. ಈ ಶಭಾಷ್ ಬಡ್ಡಿ ಮಗನಿಗೆ ನಿಮ್ಮ ಹರಕೆ ಇರಲಿ, ಹಾರೈಕೆ ಇರಲಿ, ಆಶೀರ್ವಾದ ಇರಲಿ. ನಮಸ್ಕಾರ.
Thank you sir, thank you. ಹಾಗೆ ವಿಶೇಷವಾಗಿ
ಒಬ್ಬ ಶತ ಸೋಂಬೇರಿ ಪೊಲೀಸ್ ಅಧಿಕಾರಿಯ ಕತೆ ಇದು. ಇದರಲ್ಲೇ ಗೊತ್ತಾಗುತ್ತೆ ಆತ ತನ್ನ ಕೆಲಸಕ್ಕಿಂತ ತನ್ನ ವೈಯಕ್ತಿಕ ಬದುಕಿನಲ್ಲಿ ತುಂಬ ಲೀಲಾಜಾಲವಾಗಿ, ತುಂಬ ಜಾಲಿಯಾಗಿ ಅವನು ಮೂವ್ ಮಾಡ್ತಾ ಇರ್ತಾನೆ. ಅವನ ವೃತ್ತಿ ಬದುಕಿನಲ್ಲಿ ಅವನು ಗಂಭೀರವಾಗಿ ಇರೋದೇ ಇಲ್ಲ. ಇಂಥದ್ರಲ್ಲಿ ಒಂದು ಸಣ್ಣ ಅವನ ಘಟನೆ ನಡೆಯುತ್ತೆ ಅವರ ಆ ಒಂದು ಕಾರ್ಯಕ್ಷೇತ್ರದಲ್ಲಿ. ಅದರ ಸುತ್ತ ಹಣದಿರುವಂಥ ಕತೆ. ಸಂಪೂರ್ಣವಾಗಿ ನಾವು ಇದರಲ್ಲಿ ಒಂದು ಸಂದೇಶ ಅಂತ ಹೇಳುವಂಥದ್ದಲ್ಲ, ಜನಗಳನ್ನು ಮನರಂಜಿಸಿ ಅವರನ್ನು ಮನಸ್ತೃಪ್ತಿಪಡಿಸಿ ಒಂದು 2 ಗಂಟೆಗಳ ಕಾಲ ಅವ್ರನ್ನ ಮನಸ್ಸನ್ನು ಸಂತೋಷಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಉತ್ತಮವಾಗಿ ಒಂದು ಒಳ್ಳೆ ಕಾಮಿಡಿ ಪಂಚಿಂಗ್ ಡೈಲಾಗ್ಗಳು ಈ ಥರದ್ದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ.
ತಲೆ ಮೇಲೆ ಹಾಕೋದೇನಿಲ್ಲ, ಯಾಕಂದ್ರೆ ಪತ್ರಿಕಾ ಮಾಧ್ಯಮದವ್ರಿಗೆ ಮೊದಲು ನಿರ್ದೇಶಕರು ಮಾತಾಡಿದ್ರೇನೆ ಖುಷಿ, ಯಾಕಂದ್ರೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅನ್ನೋದು. ಸೊ ಹಂಗಾಗಿ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಈ ಸಿನಿಮಾದ ಪಾತ್ರದ ಮೂಲಕ ನನ್ನ ಪರಿಚಯನ ಮಾಡ್ಕೋತೀನಿ. ಅಂದ್ರೆ ಒಬ್ಬ ಸೋಂಬೇರಿ ಆಗಿರುವಂತಹ ಪೊಲೀಸ್ ಆಫೀಸರ್, ಇದುವರೆಗೂ ಬಹಳ ಸ್ಟ್ರಿಕ್ಟ್ ಆಗಿರೋ ಪೊಲೀಸ್ ಆಫೀಸರು, ನೆಗೆಟಿವ್ ಶೇಡಲ್ಲಿರೋ ಪೊಲೀಸ್ ಆಫೀಸರು, ಹಾಗೆ ತುಂಬ ಕರಪ್ಟೆಡ್ ಪೊಲೀಸ್ ಆಫೀಸರ್ ಥರದಲ್ಲಿ ಎಲ್ಲ ಕಾಣಿಸ್ಕೊಂಡಿದ್ದೀನಿ. ಬಟ್ ತುಂಬ ಇನ್ನೋಸೆಂಟ್ ಆಗು ಕೂಡ ರೀಸೆಂಟ್ ನನ್ನ ಸಿನಿಮಾ ಲಾಫಿಂಗ್ ಬುದ್ಧದಲ್ಲೂ ಕಾಣಿಸ್ಕೊಂಡಿದ್ದೀನಿ. ಈ ಸಬ್ಜೆಕ್ಟ್ ಬಂದಾಗ ಯಾಕೆ ಮತ್ತೆ ಅದೇ ಕಾಕಿ, ಅದೇ ಕಾಕಿ ಹಿಂದೆ ಶೆಟ್ರು ಹೋಗ್ತಾರೆ, ಇಲ್ಲ ಶೆಟ್ರ್ ಹಿಂದೆ ಕಾಕಿ ಬರುತ್ತಾ ಅಂತ ಎಲ್ಲರ ಪ್ರಶ್ನೆನೂ ಇರುತ್ತೆ. ಸೊ ಮೋಸ್ಟ್ಲಿ ನನ್ನ ಹೈಟು, ವೆಯ್ಟು, ನನ್ನ ವಾಯ್ಸ್ಗೆ ಮೋಸ್ಟ್ಲಿ ನಾನೇ ಇಷ್ಟ ಆಗ್ತೀನೇನೋ ಡೈರೆಕ್ಟರ್ಗೆ. ಸೊ ಅದ್ರ ಜೊತೆಲಿ ಇದು ತುಂಬ ನಾನು ಮಾಡದೇ ಇರುವಂಥ ಒಂದು ಪಾತ್ರ. ಸೋಂಬೇರಿಯಾಗಿ ನನ್ನ ಲೈಫಲ್ಲೇ ನಾನು ಇರಲ್ಲ, ಅಂಥದ್ರಲ್ಲಿ ಪಾತ್ರದಲ್ಲಿ ಇರಬೇಕು ಅಂದಾಗ ಇದು ಚಾಲೆಂಜಿಂಗ್ ಅನ್ನಿಸ್ತು. ಹೇಗಿರೋದು, ಹೇಗಿರುತ್ತೆ ಕೇಳೋಣ ಅಂತ. ಫಸ್ಟು ಅಣಜಿ ನಾಗರಾಜ್ ಅವರು ಫೋನ್ ಮಾಡಿ ಅಪ್ರೋಚ್ ಮಾಡಿದಾಗ ಅವ್ರ ಬಗ್ಗೆ ಕೇಳಿದ್ದೆ, ಸುಮಾರಷ್ಟು ಸಿನಿಮಾಗಳು, ಅವರ ಹಿಸ್ಟ್ರಿ, ಇಂಡಸ್ಟ್ರಿಲಿ ನಾವಿಬ್ಬರು ಮೀಟ್ ಮಾಡದೇ ಇದ್ರು ಅವ್ರ ಬಗ್ಗೆ ತುಂಬ ತಿಳ್ಕೊಂಡಿದ್ದೆ. ಹಾಗಾಗಿ ಅವ್ರು ಫೋನ್ ಮಾಡಿದಾಗ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತೇಳಿ, ಆಯ್ತು ಸರ್ ಕತೆ ಕೇಳೋಣ ಅಂತಂದೆ. ಇಲ್ಲಾಂದ್ರೆ ಪೊಲೀಸ್ ಅಂದಿದ ತಕ್ಷಣ ಫಸ್ಟ್ ರಿಜೆಕ್ಟ್ ಅಂದ್ಬಿಡ್ತೀನಿ ನಾನು, ಇಲ್ಲ ಸರ್ ಬರಲ್ಲ, ಮಾಡಲ್ಲ ನಾನು ಈ ಸಿನಿಮಾನ ಅಂತ. ಬಟ್ ಅವ್ರು ಫೋನ್ ಮಾಡಿದಾಗ ಓಕೆ ಫೋನ್ ಮಾಡಿದ್ದಾರೆ, ಒಂದ್ಸರಿ ಕತೆ ಕೇಳೋಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು.
ಇಡೀ ಪ್ರಪಂಚಕ್ಕೆ ಅಥವಾ ಅವನು ಇರುವಂಥ ಸ್ಟೇಷನ್ನಿನ ಸುತ್ತಮುತ್ತ ಅಥವಾ ಸ್ಟೇಷನ್ ಒಳಗೆ ಕೆಲಸ ಮಾಡುವಂಥ ಅಷ್ಟೂ ಜನರಿಗೆ ಅವನು ಒಬ್ಬ ನಿಷ್ಪ್ರಯೋಜಕನ ಥರನೇ ಕಾಣ್ತಾ ಇರ್ತಾನೆ. ಆದರೆ ಕೊನೆಯಲ್ಲಿ ಅವನು ಆ ಕೇಸನ್ನು ಸಾಲ್ವ್ ಮಾಡಿದಾಗ ಅಷ್ಟೂ ಜನರ ಮನಸ್ಸಿಂದ ಬರುವಂಥ ಉದ್ಗಾರನೇ ಶಭಾಷ್ ಬಡ್ಡಿ ಮಗನೇ. ಸೊ ಈ ಟೈಟಲ್ ಯಾಕೆ ಇಟ್ಟಿದ್ದೀವಿ ಅನ್ನೋದನ್ನ ಸಜೆಸ್ಟಿವ್ ಆಗಿ ಅದಕ್ಕೆ ಹೇಳಿದ್ ನಾನು. ಅಂದ್ರೆ ನಿಮ್ಮ ಮನೆಗಳಲ್ಲೇ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತಾರೆ. ನಮ್ಮ ಮನೆಯಲ್ಲೂ ಹೇಳ್ತಾ ಇದ್ರು, ನನಗೆ ಹೇಳ್ತಾ ಇದ್ರೇನೋ, ಇವ್ನೇನೋ ಮಾಡಲ್ಲ ಬಿಡ, ಬರೀ ನಾಟಕ ನಾಟಕ ಅನ್ಕೊಂಡು ಓಡಾಡ್ತಿರ್ತಾನೆ, ಇವನೇನು ಮಾಡಲ್ಲ ಅಂತ. ಯಾವತ್ತೋ ಒಂದಿನ ತೆರೆ ಮೇಲೆ ಅದ್ಭುತವಾಗಿ ನಟನೆ ಮಾಡಿ ಜನರಿಂದ ಪ್ರಶಂಸೆ ತಗೊಂಡಾಗ ನಮ್ಮ ತಂದೆನೇ ಹೇಳಿದ್ದಿದೆ ಶಭಾಷ್ ಬಡ್ಡಿ ಮಗನೇ ಅಂತ, ಬಟ್ ಬೇರೆ ವರ್ಡ್ಸ್ ಯೂಸ್ ಮಾಡಿದ್ರೆ ಅಷ್ಟೇ. ಆ ಥರದ್ದೊಂದು ಉದ್ಗಾರ ಬರುವಂಥ ಕತೆ ಇದು. ಹಾಗಾಗಿ ಈ ಟೈಟಲ್ಲು ಈ ಸಿನಿಮಾಗೆ ಸೂಟಬಲ್ ಆಗಿದೆ. ಆ್ಯಂಡ್ ಇದು ಸುಮಾರು 80, 85 ಅಥವಾ 90ನೇ ದಶಕದಲ್ಲಿ ನಡೆಯುವಂಥ ಒಂದು ಸಿನಿಮಾ. ಇದರಲ್ಲಿ ಯಾವುದೇ ರೀತಿಯಾದ ಟೆಕ್ನಾಲಜಿ ಇನ್ವಾಲ್ವ್ಡ್ ಇಲ್ಲ. ಹಾಗಾಗಿ ಈ ಕೇಸನ್ನು ಸಾಲ್ವ್ ಮಾಡಬೇಕಾದ್ರೆ ಸಿಗುವಂಥ ಅಷ್ಟು ಎವಿಡೆನ್ಸ್ಗಳನ್ನು ರೆಗ್ಯುಲರ್ ಫಾರ್ಮ್ಯಾಟಿನ ಇನ್ವೆಸ್ಟಿಗೇಷನ್ ಥರ ಮಾಡಿಲ್ಲ. ಅವನ ಕ್ಯಾರೆಕ್ಟರ್ ಹೆಂಗಿದೆ, ಎಷ್ಟು ಹಾಸ್ಯಮಯವಾಗಿದೆ. ಫಾರ್ ಎಕ್ಸಾಂಪಲ್, ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ಇಲ್ಲಿ ರಕ್ತ ಬಿದ್ದಿದೆ ಸರ್, ಇಲ್ಲಿ ನೋಡಿ ಅಂತ ಹೇಳಿದಾಗ, ಇದು ರಕ್ತ ಅಲ್ಲ ಕಣೋ, ಯಾರೋ ಎಲ್ಲಡಿಕೆ ಹಾಕೊಂಡು ಉಗ್ದಿರೋದು ಅಂತ. ಸೊ ಇಷ್ಟು ಹಾಸ್ಯಮಯವಾಗೇ ಇರ್ತಾನೆ ಅವನು. ಇನ್ವೆಸ್ಟಿಗೇಷನ್ ಪೋರ್ಷನಲ್ಲೂ ಕೂಡ ಅವನೇನು ಸೀರಿಯಸ್ ಇನ್ಸ್ಪೆಕ್ಟರ್ ಆಗಿ ಕಾಣಿಸ್ಕೊಳ್ಳೋದೇ ಇಲ್ಲ ಎಲ್ಲೂ. ಅವ್ನ ಸುತ್ತಮುತ್ತ ಇದ್ದವರೆಲ್ಲರೂ ಸೀರಿಯಸ್ ಆಗಿರ್ತಾರೆ, ಬಟ್ ಅವನಿಗೆ ಆ ಸೀರಿಯಸ್ನೆಸ್ ಇರಲ್ಲ. ಇಂಥವ್ನು ಏನು ಮಾಡಕ್ ಸಾಧ್ಯ ಅಂತ ನೋಡುವಂಥ ಒಂದು ಪಾತ್ರ. ಸೊ ಇಡೀ ಸಿನಿಮಾ ನಾವು ಸುಮಾರಷ್ಟು ಸಿನಿಮಾ ಮಾಡಿದ್ದೀನಿ ಇದುವರೆಗೂ, ಒಂದು 50-60 ಸಿನಿಮಾಗಳಲ್ಲಿ. ನಾವು ಪ್ರತಿ ಸಿನಿಮಾದ ಕೊನೆಯಲ್ಲಿ ಯಾವುದೋ ಒಂದು ವಿಚಾರವನ್ನ ಹೇಳಕ್ ಹೊರಡ್ತೀವಿ. ಅಂದ್ರೆ ಸಮಾಜಕ್ಕೆ ಇಂಥದ್ದೇನೋ ಬೇಕು, ಇಂಥದ್ದೇನೋ ಮಾಡಿ, ಇದು ಮಾಡಿದ್ರೆ ಒಳ್ಳೇದು ಅಂತ. ಬಟ್ ಈ ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರೋದು ಔಟ್ ಅಂಡ್ ಔಟ್ ಕಾಮಿಡಿ. ಮನೇಲಿ ಹೆಂಡತಿ ಜೊತೆ ಜಗಳ ಆಡಿದ್ರೆ, ಅಪ್ಪ ಅಮ್ಮನ ಜೊತೆ ಗಲಾಟೆ ಮಾಡ್ಕೊಂಡಿದ್ರೆ ಬನ್ನಿ ಅರ್ಧ ಗಂಟೆ ಕೂತ್ಕೊಳ್ಳಿ, ಅರ್ಧ ಗಂಟೆಯಲ್ಲೇ ನಿಮಗೆ ರಿಫ್ರೆಶ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೀವು 2 ಅವರ್ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಕೊಂಡು ಎದ್ದೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿ ಸುಮಾರು 1.75 ವರ್ಷಗಳು ಕಳೀತಾ ಬಂತು. ಈಗ ಕೊನೆಯದಾಗಿ ಈ ತಿಂಗಳು 28ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವುಗಳು ಬಂದು ಕನ್ನಡ ಅಭಿಮಾನಿಗಳು, ಪ್ರೇಕ್ಷಕರು ಸಿನಿಮಾನ ಗೆಲ್ಲಿಸಿ, ಕನ್ನಡ ಸಿನಿಮಾಗಳನ್ನು ಉಳಿಸಿ, ಮುಂದೆ ಪೀಳಿಗೆಗೆ ಕನ್ನಡ ಸಿನಿಮಾನ, ಕನ್ನಡವನ್ನು ಬೆಳೆಸ್ಕೊಂಡು ಹೋಗ್ಬೇಕಾಗಿ ಎಲ್ಲ ಮಾಧ್ಯಮದ ಮುಖಾಂತರ ನಮ್ಮ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. Thank you.
Hi, ಎಲ್ರಿಗೂ ನಮಸ್ತೆ. ತುಂಬ ಖುಷಿ ಆಗ್ತಿದೆ. ಇದು ನಮಗೆ ಹೊಸ ಜರ್ನಿ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಶಭಾಷ್ ಬಡ್ಡಿಮಗ್ನೆ ಮೂವಿ ಮಾಡಬೇಕಾದ್ರೆ ಅಂದ್ಕೊಂಡಿರ್ಲಿಲ್ಲ ಇಷ್ಟು ಭಯ ಆಗುತ್ತೆ ಅಂತಾನು ಅಂದ್ಕೊಂಡಿರ್ಲಿಲ್ಲ. ಏನೋ ಒಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ, ಇನ್ನೂ ಕಂಪ್ಲೀಟ್ ಮಾಡಬೇಕು, ಮಾಡ್ತಾ ಇದ್ದೀವಿ. ಸೊ ಎಲ್ರೂ ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾಮಿಡಿ ಇದೆ. ಪ್ರಮೋದ್ ಸರ್ ಮತ್ತು ಆದ್ಯ ಮ್ಯಾಮ್ ತುಂಬ ರೊಮ್ಯಾನ್ಸ್ ಮಾಡಿದ್ದಾರೆ.
ಸರ್ ಆ್ಯಕ್ಟಿಂಗ್ ಅಂದರೆ ನನಗೂ ತುಂಬ ಇಷ್ಟ, ಎಲ್ರೂ ಇಷ್ಟಪಡ್ತಾರೆ. ಸೊ ಈ ಶಭಾಷ್ ಬಡ್ಡಿಮಗ್ನೆ ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಕಾಮಿಡಿ ಮಾಡಿದ್ದಾರೆ. ಈ ನಮ್ಗೆ ಎಲ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಇದು ನಮಗೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. Thank you.
ನನಗೆ ಈ ಸಿನಿಮಾಗೆ ಅಂತ ಕಾಲ್ ಮಾಡಿದಾಗ ಪ್ರಕಾಶ್ ಸರು ಹಿಂಗೊಂದು ಶಬಾಷ್ ಬಡ್ಡಿ ಮಗನೆ ಅಂತ ಒಂದು ಸಿನಿಮಾ ಇದೆ, ಬನ್ನಿ ಮೀಟಿಂಗಿಗೆ ಅಂತ ಕರೆದ್ರು. ಸೊ ನಾನು ಅವಾಗ ತುಂಬ ಡಿಸ್ಕಷನ್ ಆಗಲಿಲ್ಲ, ಓಕೆ ಸರ್ ಆಯಿತು ಬರ್ತೀನಿ ಅಂತ ಹೇಳಿದೆ. ಮತ್ತು ಅದೇ ಅವತ್ತೇ ರಾಜಶೇಖರ್ ಸರ್ ಕೂಡ ನನಗೆ ಕಾಲ್ ಮಾಡಿದರು, ಹಿಂಗೊಂದು ಸಿನಿಮಾ ಇದೆ ಬನ್ನಿ ಅಂತ. ಆಮೇಲೆ ಹೇಳಿದ್ರು ಶಬಾಷ್ ಬಡ್ಡಿ ಮಗನೆ ಅಂತ ಇದೆ ಸರ್, ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್ ನೇಮ್ ಅಂತ. ಇಲ್ಲ, ಪ್ರಮೋದ್ ಶೆಟ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಬನ್ನಿ ಮಾತುಕತೆಗೆ ಅಂತ ಕರೆದ್ರು. ಸೊ ನನಗೆ ಅವಾಗ ಸಿಕ್ಕಾಪಟ್ಟೆ ಭಯ ಆಯಿತು, ಅವ್ರ ಮುಂದೆ ಹೆಂಗಪ್ಪ ಆ್ಯಕ್ಟ್ ಮಾಡೋದು, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಚೆನ್ನಾಗಿರಲ್ಲ ಅಲ್ಲ, ಯೋಚನೆ ಮಾಡಿಕೊಂಡೆ. ಆಮೇಲೆ ಹೋದೆ. ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಕಾಮಿಡಿನೂ ಇತ್ತು, ಮತ್ತು ಎಲ್ಲದಕ್ಕಿಂತ ನನಗೆ ನನ್ನ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿತ್ತು. ನನಗೆ ಆ ಹಳ್ಳಿ ಹುಡುಗಿ ಕ್ಯಾರೆಕ್ಟ್ರು ಒಂದು 90-80ಸಲ್ಲಿ ಹೇಗಿರ್ತಾರೆ, ಒಂದು ಹೌಸ್ ವೈಫ್ ಆ ಥರ ಕ್ಯಾರೆಕ್ಟರ್ ಇತ್ತು. ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ತುಂಬ ಎಂಟರ್ಟೈನ್ಮೆಂಟ್ ಇರ್ತಾ ಇರಲಿಲ್ಲ. ಸೊ ಹೌಸ್ ವೈಫ್ ಅಂದರೆ ಅದೇ ಆಗ್ತಾನೆ ಮದುವೆ ಆಗಿದ್ದಾರೆ ಅಂದರೆ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡೋದು, ಒಂದು ಲವಿ ಡವಿ, ಅವ್ರಿಗೋಸ್ಕರನೇ ಕಾಯ್ತಿರೋದು, ಆಫೀಸ್ಗೆ ಹೋಗಿದ್ದಾರೆ ಅಂದರೆ ಅವ್ರ ಆಫೀಸಲ್ಲಿ ಕೆಲಸ ಬಿಟ್ಟು ಯಾವಾಗಲೂ ನನ್ನಿಂದ ಇರೋದು, ಈ ಥರ ತುಂಬ ಒಳ್ಳೆ ಸಿಚುಯೇಷನ್ಸ್ ಇದೆ. ಕಾಮಿಡಿ ನಮ್ಮ ಸಿನಿಮಾದಲ್ಲಿ ನಿಮಗೆ ಎಲ್ಲ ಸಿಗುತ್ತೆ, ಕಾಮಿಡಿ ಸಿಗುತ್ತೆ, ಸಸ್ಪೆನ್ಸ್ ಸಿಗುತ್ತೆ. ನಮ್ಮ ಸರ್ ಹೇಳ್ದಂಗೆ ಸಾಂಗಲ್ಲಿ ರೊಮ್ಯಾನ್ಸು ಇದೆ. ಇದೇ ಫೆಬ್ರವರಿ 28ಕ್ಕೆ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ನಮ್ಮ ಇಡೀ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರದು ಆರೈಕೆ ಹೀಗೆ ಇರಲಿ. Thank you.
ನಾನು ತುಂಬ ವರ್ಷ ಅದು ಕ್ಯಾಮ್ರಾ ಹಿಡಿದಿರಲಿಲ್ಲ. ಈ ಸಿನಿಮಾ ಪ್ರಮೋದ್ ಸರ್ ಸಿನಿಮಾ ಹಿಡಿದಿದ್ದೇನೆ ಕ್ಯಾಮ್ರಾ. ಡಿಫ್ರೆಂಟ್ ಫೋಟೋಗ್ರಾಫ್ ಮಾಡಿದ್ದೇವೆ, ಅಂದರೆ ಚೆನ್ನಾಗಿ ಬರೋ ಥರ ಮಾಡಿದ್ದೀವಿ. ಡಿಫ್ರೆಂಟ್ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್, ಒಂದು ಒಳ್ಳೆ ಸಬ್ಜೆಕ್ಟು. ಪ್ರಮೋದ್ ಸರ್ ತುಂಬ ಕೋಪ್ರೇಷನ್ ಇತ್ತು, ಡೈರೆಕ್ಟ್ರು ಒಂದು ಒಳ್ಳೆ ಇದಾಯಿತು, ಎಡಿಟ್ರು ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಸೇರಿ ಮಾಡಿದ್ದೀವಿ. ಚೆನ್ನಾಗುತ್ತೆ ಅಂತ ಕಾಣಿಸ್ತು. Thank you.
ಎಲ್ರಿಗೂ ನಮಸ್ಕಾರ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅದಕ್ಕಿಂತ ಮೇಯ್ನಾಗಿ ಅಭಿಷೇಕ್ ಅಂಬರೀಶ್ ಸರ್ಗೆ thank you so much ಸಪೋರ್ಟಿವ್ಗೆ. ಮತ್ತು ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ಟಿರೋ ಧ್ರುವ ಸರ್ಜಾ ಸರ್ಗೆ thank you so much. ಮೇಯ್ನಾಗಿ ಇಲ್ಲಿ ಬಂದಿರುವ ಮೀಡಿಯಾ ಪರ್ಸನ್ಸ್ ಮತ್ತು ಎಲ್ಲ ಜನರುಗಳಿಗೆ thank you so much ನಮ್ಮ ಸಪೋರ್ಟಿಗೆ ಬಂದಿದ್ದಕ್ಕೆ. ಸರ್ ಆಡಿಷನ್ ಅಂತ ಅಂದ ತಕ್ಷಣ ಅವ್ರು ಹೇಳಿದರು, ಆಡಿಷನ್ ಏನು ಬೇಡ, ನಿಮ್ಮ ವೀಡಿಯೋಸ್ಗಳು ನೋಡಿದ್ದೀನಿ, ಯಾಕಂದ್ರೆ ನೀವೇನು ರೀಲ್ಸ್ ಏನು ಮಾಡ್ಕೊಂಡು ಲಿಪ್ಸಿಂಕ್ ಏನು ಮಾಡ್ತಿಲ್ಲ, ನಿಮ್ಮ ಓನ್ ವೀಡಿಯೋಸ್ಗಳೇ ಅಲ್ವಾ, ನೀವು ಓನ್ ಏನು ಡೈಲಾಗ್ಸಲ್ಲೇ ಅಲ್ವಾ ನೀವು ಮಾಡ್ತಿರೋದು, ನಿಮ್ಗೇನು ಆಡಿಷನ್ ಅವಶ್ಯಕತೆ ಇಲ್ಲ, ನಮಗೆ ನಿಮ್ಮ ಎಕ್ಸ್ಪ್ರೆಷನ್ಸ್ ಎಲ್ಲ ನಾನು ನೋಡಿದ್ದೀನಿ, ನೀವು ಸೆಲೆಕ್ಟ್ ಅಂತ ಹೇಳಿದ್ರು. ಆದರೂ ನಂಗೆ ಇನ್ನೂ ಡೌಟಲ್ಲೇ ಇತ್ತು. ಯಾವಾಗ ಕನ್ಫರ್ಮ್ ಆಯಿತು ಅಂದರೆ, ಬನ್ನಿ ಅಗ್ರಿಮೆಂಟಿಗೆ ಸೈನ್ ಹಾಕಿ ಅಂದರು. ಆವಾಗಲೇ ನನಗೆ ಕನ್ಫರ್ಮ್ ಆಗಿದ್ದು. ಸೈನ್ ಹಾಕಿದ ತಕ್ಷಣ ಪ್ರಕಾಶ್ ಸರ್ ಜೋಬಿಂದ ಒಂದು 2000 ರೂಪಾಯಿ ತೆಗೆದು ತಗೊಳ್ಳಿ ನಿಮ್ಮ ಅಡ್ವಾನ್ಸ್ ಅಂತಂದ್ರು. ನಾನು ಒಂದೇ ಮಾತು ಹೇಳಿದೆ, ಸರ್ ಬೇಡ ಸರ್, ನಂಗೆ ಅವಕಾಶ ಕೊಟ್ಟಿದ್ದೆ ಹೆಚ್ಚು, ನಂಗೆ ದುಡ್ಡೇ ಬೇಡ ಅಂದೆ. ಇಲ್ಲ ಇಲ್ಲ ನೀವು ತಗೊಳ್ಳಿ ಅಂತ ಅಂದು ಸಿನಿಮಾ ಮುಗಿಯೋದಷ್ಟೊತ್ತಿಗೆ ಒಂದು ದೊಡ್ಡ ಮೊತ್ತನೇ ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ರು. But seriously Prakash sir, Rajashekhar sir, ಮೇಯ್ನಾಗಿ ನಾನು ನನ್ನ ಉಸಿರು ಇರೋವರೆಗೂ ನಿಮ್ಮ ಸಿನಿಮಾ ಇಂಡಸ್ಟ್ರಿಗೆ ಯಾರು ನಿಮ್ಮನ್ನ, ನಿಮ್ಮ ಟ್ಯಾಲೆಂಟ್ ನೋಡಿ ಯಾರು ಕರ್ಕೊ ಬಂದ್ರು ಅಂತಂದ್ರೆ ನನ್ನ ಉಸಿರು ಇರೋವರೆಗೂ ನಾನು ಹೇಳೋದು ಪ್ರಕಾಶ್ ಸರ್, ಚೈತ್ರ ಮೇಡಮ್ ಹಾಗೂ ರಾಜಶೇಖರ್ ಸರ್. ನಾನು ಇರೋವರೆಗೂ ನಾನು ಮರೆಯಲ್ಲ. ಯಾಕೆಂದ್ರೆ ನಾನು ಅನುಭವಿಸಾಗಿದ್ದೆ ಸರ್, ಹತ್ರ ಹತ್ರ ಎಷ್ಟೋ ಆಡಿಷನ್ಸ್ ಅಟೆಂಡ್ ಮಾಡಿದಾಗ ನಂಗೆ ಅವಕಾಶಗಳು ಸಿಗದೇ ಇರೋ ಟೈಮಲ್ಲಿ ಒಂದು ಟ್ಯಾಲೆಂಟ್ ನೋಡಿ ನಿಮ್ಗೆ ಟ್ಯಾಲೆಂಟ್ ಇದೆ ಬನ್ನಿ ಅಂತ ಹೇಳಿ ಗುರುತಿಸಿ ಇದು ಮಾಡಿದ್ರು. Thank you so much sir. ಇನ್ನ ಅಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಫಸ್ಟ್ ಡೇನೆ ಅಯ್ಯೋ ಏನ್ ಮಾಡೋದು ನಾನು ಹಣೆ ಬರಕ್ಕೆ, ಪ್ರಮೋದ್ ಸರ್ ಜೊತೆನೆ ಫಸ್ಟ್ ಶಾಟ್ ಇದ್ದಿದ್ದು ನನಗೆ. ಸೊ ನಂಗೆ ನಿಜವಾಗ್ಲೂ ಇಲ್ಲಿಂದ ಇಲ್ಲಿ ತನಕ ಸ್ಟ್ರಾಂಗ್ ಆಗಿದೆ, ಕಾಲು ನಡುಗ್ತಾ ಇತ್ತು ನನಗೆ. ಬಟ್ ಸರ್ ಇದಾರೆ ಇಲ್ಲ ಚೆನ್ನಾಗಿ ಮಾಡಿ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಆಯ್ತು ನನ್ನ cinema journey. Complete story end ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬಾ ಎಂಜಾಯ್ ಮಾಡ್ಕೊಂಡ್ ಮಾಡಿದ್ವಿ. ಶೂಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಸ್ಟೋರಿ ಇದು ನನಗೆ ಫಸ್ಟ್ ಇದು ಗೊತ್ತಿರಲಿಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತಿದ್ದು ರಿಯಲ್ ಸ್ಟೋರಿ ಮೂವಿ ಅಂತ. ಆ ರಿಯಲ್ ಸ್ಟೋರಿನ ಹಿಡ್ಕೊಂಡು ಇವ್ರು ಕಾಮಿಡಿ ವೇಲಿ ಯಾವ ತರ ಮಾಡ್ತಾರಂತ ಒಂದೊಂದೇ ಒಂದೊಂದೇ ಹೋಗ್ತಾ ಹೋಯ್ತು. ಸೊ ಅಲ್ಲಿಂದ ಶೂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಮುಗ್ದಿದ್ದು ಗೊತ್ತೇ ಆಗಿಲ್ಲ, ಕಂಪ್ಲೀಟ್ ಆಗಿ ಶೂಟಿಂಗ್ಸ್ ಎಲ್ಲ ಮುಗಿಸಿದ್ರು. ದಯವಿಟ್ಟು ನಾನು ಹೇಳ್ಕೊಳ್ಳೋದು ಇಷ್ಟೇ, ನಾವು ಸಿನಿಮಾ ಹೇಳ್ಕೊಳ್ಳೋಕ್ಕಿಂತ ನೀವುಗಳು ಹೇಳೋ ಮಾತು, ನೀವುಗಳು ಬರೆಯೋ ಒಂದೊಂದು ಪದಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ತಿಂಗಳು 28ನೇ ತಾರೀಕು ನಮ್ಮ ಸಿನಿಮಾ ರಾಜಾದ್ಯಂತ ರಿಲೀಸ್ ಆಗ್ತಿದೆ. ಶಬಾಷ್ ಬಡ್ಡಿ ಮಗನೇ ಅನ್ನೋದು ಪ್ರತಿಯೊಬ್ಬರು ಕಿವಿಲಿ ಉಳ್ಕೊಳ್ಳೋ ಥರ ಮಾಡೋ ಶಕ್ತಿ ಮೇಯ್ನ್ ಆಗಿ ಇರೋದೇ ನಿಮ್ಗಳಿಗೆ. ನಾವುಗಳಿಲ್ಲಿ ಮಾತಾಡ್ತೀವಿ, ಯಾಕಂದ್ರೆ ನಮ್ಮ ಸಿನಿಮಾ ನಮಗೆ ಹೆಚ್ಚಾಗೇ ಇರುತ್ತೆ, ನಮ್ಮ ಸಿನಿಮಾ ನಮಗೆ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಬಟ್ ಅದನ್ನ ಎತ್ತಿಡಿಯೋದು ನಿಮ್ಗಳ ಸಪೋರ್ಟಿಂದನೇ ಅದು ಸಾಧ್ಯ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಮನಸ್ಸಲ್ಲಿರೋದು ಇಷ್ಟೇ, ಇದರಿಂದ ನಂಗೆ ಇನ್ನೊಂದು ಯಾವ್ದಾದ್ರು ಅವಕಾಶಗಳು ಸಿಗ್ಲಿ ಅನ್ನೋ ಥರನೇ ನಾನು ಓಡಾಡ್ತಾ ಇದ್ದೀನಿ. ಸಿನಿಮಾ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡಬ್ಬಿಂಗ್ ಟೈಮಲ್ಲಿ ನಾನು ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಪಾರ್ಟ್ನರ್ ಆಗಿ ಕಾವ್ಯ ರಮೇಶ್ ಅವರು ಆಕ್ಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ ಪರ್ಫಾರ್ಮೆನ್ಸ್ ಎಲ್ಲ. ಮೇಯ್ನ್ ಆಗಿ ಆದ್ಯ ಮೇಡಮ್ದು ಅಷ್ಟೇ, ನಮ್ದು ಅವ್ರದ್ದು ಸ್ಕ್ರೀನ್ ಶೇರಿಂಗ್ ಇಲ್ಲದೆ ಇದ್ರು ಡಬ್ಬಿಂಗ್ ಟೈಮಿಂಗ್ಸ್ ಎಲ್ಲ ಅವ್ರ ಸೀನ್ಸ್ ಎಲ್ಲ ನೋಡಿದೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಇಷ್ಟು ಹೇಳಿ ತುಂಬಾ ಚಿಕ್ಕದಲ್ಲ, ತುಂಬಾ ದೊಡ್ಡದಾಗೆ ಮಾತಾಡಿದ್ದೀನಿ. Thank you so much. ದಯವಿಟ್ಟು ಸಪೋರ್ಟ್ ಮಾಡಿ. 28ನೇ ತಾರೀಕು ಶಬಾಷ್ ಬಡ್ಡಿ ಮಗನೇ ರಿಲೀಸ್ ಆಗ್ತಿದೆ.